ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಪ್ರಾಯೋಗಿಕ ರೇಖಾಗಣಿತ ಘಟಕ ಸಂಬಂಧಿಸಿದಂತೆ ಅಭ್ಯಾಸ 10.1ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ 10.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 10.1 ಮೊದಲನೇ ಪ್ರಶ್ನೆ, AB ರೇಖೆಯನ್ನು ಎಳೆದು ಅದರ ಹೊರಗೆ ಸಿ ಬಿಂದುವನ್ನು ಗುರುತಿಸಿ. ಸ್ಕೇಲ್ ಅಥವಾ ಅಳತೆ ಪಟ್ಟಿ ಅಂತ ಕರೀತಾರೆ ಮತ್ತು ಕೈವಾರವನ್ನು ಮಾತ್ರ ಉಪಯೋಗಿಸಿ ಸಿಯ ಮೂಲಕ AB ರೇಖೆಯನ್ನು ಎಳೆಯಿರಿ. ಈ ರೀತಿ ರಚನೆ ಮಾಡಬೇಕಾಗ್ತದೆ. ಅದರ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳು ಏನು ಮಾಡಬೇಕಂದ್ರೆ, AB ರೇಖೆಯನ್ನು ಎಳಿಬೇಕಾದ್ರೆ AB ರೇಖೆಗೆ ಲಂಬ ರೇಖೆ AB ರೇಖೆ ಹೇಳ್ಕೊಡೋದ. ನಂತರ AB ರೇಖೆಗೆ ಲಂಬ ಎಳಿಬೇಕಾದ್ರೆ ಹೊರಗಿನ ಬಿಂದು ಸಿ ಬಿಂದುವನ್ನು ಗುರುತಿಸೋದು. ಇಲ್ಲಿ ಸಿ ಬಿಂದುವನ್ನು ಗುರುತಿಸಿ AB ರೇಖೆಯನ್ನು ಪ್ರಾರಂಭದಲ್ಲಿ ಎಳೆದು ಸಿ ಬಿಂದುವನ್ನು ಗುರುತಿಸಿ ಸಿಗೆ ಲಂಬಾರ್ಧಕ್ಕೆ ಎಳಬೇಕು. ಹೆಂಗಂದ್ರೆ ಈ ರೀತಿ ಎಲ್ ರೇಖೆ ಎಳೆದುಕೊಂಡ ನಂತರ ಈ ರೀತಿ ಕಂಸವನ್ನು ಎಳೆದುಕೊಂಡು ನಂತರ ಕತ್ತರಿಸಿಕೊಂಡು ಇದೇ ರೀತಿ ಕತ್ತರಿಸಿಕೊಂಡು ನಂತರ ಈ ರೀತಿ ಲಂಬವನ್ನು ಎಳಿಬೇಕಾಗ್ತದೆ. ಹಂತಗಳನ್ನು ನೋಡಿ ವಿದ್ಯಾರ್ಥಿಗಳು ರಚನೆ ಮಾಡ್ಬೋದು. ಮತ್ತು ಪ್ರಾರಂಭದಲ್ಲಿ ಏನು ಮಾಡಬೇಕಂದ್ರೆ AB ರೇಖೆಯನ್ನು ಎಳೆದುಕೊಂಡು ಇದರ ಹೊರಗೆ ಸಿ ಬಿಂದುವನ್ನು ಗುರುತಿಸಬೇಕು. AB ರೇಖೆಗೆ ಎಳೆಯಬೇಕಾದರೆ ಸಿ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಒಂದು ರೇಖೆಯನ್ನು ಎಳೆಯಿರಿ. ಆ ರೇಖೆ ಎಲ್ ಆಗಿರಲಿ. ಇನ್ನು ಸಿ ಬಿಂದುವಿನಲ್ಲಿ ಸೂಕ್ತವಾದ ತ್ರಿಜ್ಯದೊಂದಿಗೆ ಒಂದು ಕಂಸವನ್ನು ಎಳೆಯಿರಿ. ಇದು ಎಲ್ ರೇಖೆಯನ್ನು ಪಿ ಮತ್ತು ಕ್ಯೂ ಬಿಂದುವಿನಲ್ಲಿ ಕತ್ತರಿಸ್ತದೆ. ನಂತರ ಪಿ ಬಿಂದುವಿನಿಂದ ಅದೇ ತ್ರಿಜ್ಯದೊಂದಿಗೆ PQ ಕಂಸವನ್ನು ಎರಡು ಸಲ ಕತ್ತರಿಸಿ ಅದು ಎಂ ಅಥವಾ ಎನ್ ಆಗಿರಲಿ. ನಂತರ ಎಂ ಮತ್ತು ಎನ್ ಬಿಂದುವಿನಿಂದ ಅದೇ ತ್ರಿಜ್ಯದಲ್ಲಿ AB ರೇಖೆಯ ಕಡೆಗೆ ಪರಸ್ಪರ ಕತ್ತರಿಸುವಂತೆ ಕಂಸವನ್ನು ಎಳೆಯಿರಿ. ಆ ಬಿಂದು ಆರ್ ಆಗಿರಲಿ. ನಂತರ CRB ಮತ್ತು CRA ಲಂಬ ಕೋನಗಳು ಮತ್ತು CR ಲಂಬವಾಗಿದೆ. AB ಇದೇ ರೇಖೆಯ ಎಳೆದಂತಹ ಒಂದು ಲಂಬ. ಇನ್ನು ಮುಂದಿನ ಪ್ರಶ್ನೆ, ಎಲ್ ರೇಖೆಯನ್ನು ಎಳೆದು ಅದರ ಮೇಲಿನ ಯಾವುದಾದ್ರೂ ಒಂದು ಬಿಂದುವಿನಲ್ಲಿ ಎಲ್ ರೇಖೆಗೆ ಲಂಬವನ್ನು ಎಳೆಯಿರಿ. ಲಂಬ ರೇಖೆಯ ಮೇಲೆ ಎಲ್ ಬಿಂದುವಿನಲ್ಲಿ 4 ಸೆಂಟಿಮೀಟರ್ ದೂರದಲ್ಲಿರುವಂತೆ ಎಕ್ಸನ್ನು ಗುರುತಿಸಿ ಎಕ್ಸ್ನ ಮೂಲಕ ಎಲ್ಗೆ ಸಮಾಂತರವಾಗಿ ಎಂ ರೇಖೆಯನ್ನು ಎಳೆಯಿರಿ. ಈ ರೀತಿ ಮಾಡಬೇಕು ನೋಡ್ರಿ. ಪ್ರಾರಂಭದಲ್ಲಿ ನಾವು ಏನು ಮಾಡ್ಬೋದಂದ್ರೆ ಇಲ್ಲಿ ಚಿತ್ರವನ್ನು ನೋಡ್ಕೊರಿ. ಪ್ರಾರಂಭದಲ್ಲಿ ಏನು ಮಾಡಬೇಕಾದ್ರೆ ಎಲ್ ರೇಖೆಯನ್ನು ಎಳಿಬೇಕಾಗ್ತದೆ. ಎಲ್ ರೇಖೆಯನ್ನು ಎಳೆದು ಎಲ್ಲಿಗೆ ಲಂಬಾರ್ಧಕ ರಚನೆಯನ್ನು ಮಾಡಬೇಕು. ಲಂಬಾರ್ಧಕ ರಚನೆ ಮಾಡಿ ಸೇರಿಸಬೇಕು. ನಂತರ ಎಲ್ ರೇಖೆಯ ಮೇಲೆ ಸಿ ಬಿಂದುವನ್ನು ಗುರುತಿಸಬೇಕು. ನಂತರ ಎ ಬಿ ಬಿಂದುವಿನಲ್ಲಿ 90 ಡಿಗ್ರಿ ಕೋನವನ್ನು ಅಂದ್ರೆ ಇಂಚು ಪಟ್ಟಿ ಅಥವಾ ಅಳತೆ ಪಟ್ಟಿ ಮತ್ತು ಕೈವಾರ ಸಹಾಯದಿಂದ ರಚಿಸಬೇಕು. ಆ ಎಲ್ ಬಿಂದು ಎ ಎಲ್ ಅನ್ನು ಸೇರಿಸಿ ಇದು ರೇಖೆಗೆ ಲಂಬವಾಗಿರ್ತದೆ. ನಂತರ ಎ ಬಿ ಈಕ್ವಲ್ ಟು 4 ಸೆಂಟಿಮೀಟರ್ ಇರುವಂತೆ ಎ ಎಲ್ ರೇಖೆಯ ಮೇಲೆ ಎಕ್ಸ್ ಬಿಂದುವನ್ನು ಗುರುತಿಸಬೇಕು. ಎಕ್ಸ್ ಬಿಂದುವಿನಲ್ಲಿ 90 ಡಿಗ್ರಿ ಕೋನವನ್ನು ರಚಿಸಿ ಅದು ಸಿ ಆಗಿರಲಿ. ಎಕ್ಸ್ ಸಿಯನ್ನು ಸೇರಿಸಿ. ಎಕ್ಸ್ ಸಿ ರೇಖೆಯು ಅಂದರೆ ಎಂ ರೇಖೆ ನಮಗೆ ಬೇಕಾಗಿರ್ತಕ್ಕಂಥ ಎಲ್ನ ಸಮಾಂತರ ರೇಖೆಯಾಗಿರ್ತದೆ. ನಮ್ಮ ಮೂರನೇ ಪ್ರಶ್ನೆ, ಎಲ್ ಒಂದು ರೇಖೆ ಮತ್ತು ಆ ರೇಖೆ ಮೇಲಿಲ್ಲದ ಒಂದು ಬಿಂದು ಬಾಹ್ಯ ಬಿಂದು ಪಿ ಆಗಿರಲಿ. ಪಿ ಎ ಮೂಲಕ ಎಲ್ಗೆ ಸಮಾಂತರವಾಗಿ ರೇಖೆ ಎಂ ಅನ್ನು ಎಳೆಯಿರಿ. ಈಗ ಪಿ ಅನ್ನು ಎಲ್ ಮೇಲಿನ ಯಾವುದಾದ್ರೂ ಒಂದು ಬಿಂದು ಕ್ಯೂಗೆ ಸೇರಿಸಿ. ಎಮ್ನ ಮೇಲಿನ ಯಾವುದಾದ್ರೂ ಒಂದು ಬಿಂದು ಆರನ್ನು ಗುರುತಿಸಿ. ಆರ್ನ ಮೂಲಕ ಪಿ ಕ್ಯೂಗೆ ಸಮಾನಾಂತರ ರೇಖೆಯನ್ನು ಎಳೆಯಿರಿ. ಈ ರೇಖೆಯು ಎಲ್ ಅನ್ನು ಎಸ್ನಲ್ಲಿ ಸಂಧಿಸಲಿ. ಈ ಎರಡು ಸಮಾಂತರ ರೇಖೆಗಳಿಂದ ಆವೃತವಾದ ಆಕೃತಿ ಯಾವುದು? ಈ ರೀತಿ ರಚನೆ ಮಾಡಬೇಕಾಗ್ತದೆ. ಚಿತ್ರವನ್ನು ಗಮನಿಸಬೇಕು. ಈ ರೀತಿ ರಚನೆ ಮಾಡಬೇಕು. ಈಗ ಹಂತಗಳು ನೋಡೋಣ. ಹಂತಗಳು, ಮೊದಲೇ ಹಂತ, ಎಲ್ ರೇಖೆಯನ್ನು ಎಳೆಯಿರಿ. ಪಿಯ ಒಂದು ಬಾಹ್ಯ ಬಿಂದುವನ್ನು ಗುರುತಿಸಿ. ಎಲ್ ರೇಖೆಯ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ಪಿ ಕ್ಯೂ ಅನ್ನು ಸೇರಿಸಿ. ಎಲ್ಗೆ ಸಮಾಂತರವಾದ ಎಂ ರೇಖೆಯನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಎಳೆಯಿರಿ. ಎಂ ರೇಖೆಯ ಮೇಲೆ ಆರ್ ಬಿಂದುವನ್ನು ಗುರುತಿಸಿ ಆರ್ ಕ್ಯೂ ಅನ್ನು ಸೇರಿಸಿ. ಆರ್ ಮೂಲಕ ಎನ್ ರೇಖೆಯನ್ನು ಪಿ ಕ್ಯೂಗೆ ಸಮಾಂತರವಾಗಿ ಎಳೆಯಿರಿ. ಎನ್ ರೇಖೆಯು ಎಲ್ ರೇಖೆಯನ್ನು ಎಸ್ ಬಿಂದುವಿನಲ್ಲಿ ಸಂಧಿಸಲಿ. ಈ ಎರಡು ಸಮಾಂತರ ರೇಖೆಗಳಿಂದ ಆವೃತವಾದ ಆಕೃತಿಯು ಸಮಾಂತರ ಚತುರ್ಭುಜವಾಗಿರ್ತದೆ. ಇಷ್ಟು ಅಭ್ಯಾಸ 10.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಊಳು ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.